ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ವ್ಲಾಗ್ ಒಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಂಥ ವಿಚಾರ ಏನಪ್ಪ ಅಂತಂದ್ರೆ, ಇವತ್ತಿನ ವ್ಲಾಗ್ ಒಳಗೆ ನಾವು ನೋಡುವಂಥ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು ರೀ. ಇದು ನಾರ್ಮಲಾಗಿ ಎಲ್ಲರ ಮನೆಯಲ್ಲಿ ಮಾಡುವಂಥ ಸಣ್ಣ ಸಣ್ಣ ತಪ್ಪು ಅಂತಲೇ ಹೇಳ್ಬೋದು ರೀ. ಸೊ ಏನಪ್ಪ ಈ ತಪ್ಪು ಅಂತ ಹೇಳಿದರೆ, ನಾವು ನೋಡ್ಬೇಕಂದ್ರೆ ಮೊದಲನೇದಾಗಿ ನಿಮಗೆಲ್ಲ ಗೊತ್ತಿರುವಂಗೆ ಮನೆಯಲ್ಲಿ ಕ್ಲೀನ್ ಮಾಡುವಾಗ ಆಗಲಿ ಅಥವಾ ಇದು ಮನೆಯ ಒಂದು ಬೆಳಗ್ಗೆ ಒಂದು ಹೊತ್ತು, ಸಾಯಂಕಾಲ ಒಂದು ಹೊತ್ತು, ಎರಡು ಹೊತ್ತಂತೂ ನಾವು ಕಂಪಲ್ಸರಿಯಾಗಿ ಕಸವನ್ನು ಗುಡಿಸ್ತಾ ಇರ್ತೀವಿ ರೀ. ಅದೇ ರೀತಿಯಾಗಿ ಮನೆಯ ನೆಲವನ್ನು ಒರೆಸ್ತಾ ಇರ್ತೀವಿ. ನೆಲ ನೆಲವನ್ನು ಒರೆಸೋ ಸಮಯದಲ್ಲಿ ಈ ತಪ್ಪನ್ನ ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಈ ಒಂದು ವಿಚಾರ ನಿಮ್ಮ ದಿನಚರಿ ಆಗಿರ್ಬೋದು ಅಥವಾ ನಿಮ್ಮ ಏಳಿಗೆ ಅಂತ ಆಗಿರ್ಬೋದು ಅಥವಾ ನಿಮ್ಮ ಮನೆಯ ಅಭಿವೃದ್ಧಿ ಅಂತ ಆಗಿರ್ಬೋದು, ಈ ಒಂದು ನೀವು ಸಣ್ಣ ಕೆಲಸ ಮಾಡೋ ತಪ್ಪಿನಿಂದ ನೀವು ಸಾಕಷ್ಟು ಪರಿಣಾಮಗಳನ್ನ ಎದುರಿಸ್ಬೇಕಾಗ್ತದೆ ರೀ. ಆ ಒಂದು ಸಣ್ಣ ವಿಚಾರವನ್ನು ಯಾರೂ ನಾವು ಅರಿವಿಲ್ದೇ ಮಾಡ್ತಾ ಇರ್ತೀವಿ. ಬಟ್ ಅದರಿಂದ ನಮಗೇನೆಲ್ಲ ನಕಾರಾತ್ಮಕ ನಕಾರಾತ್ಮಕ ಶಕ್ತಿ ನಮ್ಮನ್ನು ಆಹ್ವಾನ ಮಾಡ್ಕೊಂಡಂಗೆ ಆಗ್ತಾ ಇರ್ತೈತೋ ಅದು ನಮಗೆ ಗೊತ್ತಾಗಂಗಿಲ್ಲ ರೀ. ಸೊ ಸಣ್ಣ ಸಣ್ಣ ವಿಚಾರಗಳನ್ನ ನೆಗ್ಲೆಕ್ಟ್ ಮಾಡ್ಕೊಂಡು ನಾವು ಇರ್ತೀವಿ ರೀ. ಸೊ ಗೊತ್ತು ಇಲ್ಲದೆ ಇರೋದನ್ನು ಒಂದಿಷ್ಟನಾದರೂ ತಿಳ್ಕೊಂಡು ಇನ್ನು ಮುಂದೆ ಆದರೂ ನಾವು ಎಚ್ಚರಿಕೆಯಿಂದ ಒಂದಿಷ್ಟು ನಮ್ಮ ಮನೆಯ ಏಳಿಗೆಯನ್ನು ನಾವೇ ಮಾಡ್ಕೊಂಡು ಬರೋದ್ರಿಂದ ಅಥವಾ ನಮ್ಮ ಮನೇಲಿ ನಾವು ಮಾಡ್ತಾ ನಮ್ಗೆ ಗೊತ್ತಿಲ್ಲದೇ ಮಾಡ್ತಿರುವಂಥ ಒಂದು ಸಣ್ಣ ಸಣ್ಣ ವಿಚಾರಗಳನ್ನು ನಾವೇ ಬದಲಾವಣೆ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಮನೆಯ ಅಭಿವೃದ್ಧಿ ಮತ್ತು ಏಳಿಗೆ ಆಗಕ್ಕೆ ಸಾಧ್ಯ ಐತ್ರಿ. ಅದು ಏನಪ್ಪ ಅಂತಂದ್ರೆ ಸಣ್ಣ ವಿಚಾರ ಐತ್ರಿ. ನೀವು ನಾರ್ಮಲಾಗಿ ಮನೆಯನ್ನು ಒರೆಸ್ತಾ ಇರ್ತೀರಿ, ನೆಲವನ್ನು ಒರೆಸ್ತಾ ಇರ್ತೀರಿ. ಯಾವ ವಾರ ಅಂತ ಇರೋಂಗಿಲ್ಲ, ಕಂಪಲ್ಸರಿಯಾಗಿ ಮನೆಯ ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಪೂಜಾ ದಿನಗಳಲ್ಲಿ ಅಥವಾ ಡೈಲಿ ಮನೆ ಒರೆಸಿರ್ಬೋ ಒರೆಸ್ತಾ ಇರ್ಬೋದು ರೀ. ಆವಾಗ ನೀವು ಏನು ಮಾಡ್ತೀರಪ್ಪ ಅಂತಂದ್ರೆ, ಆಲ್ರೆಡಿ ಮನೆಯಲ್ಲಿ ಒಂದು ಎರಡು ಜನ ಇದ್ರೆ ನಾರ್ಮಲ್ ನಡೀತದೆ ರೀ. ಭಾಳಷ್ಟು ಜನ ಮನೇಲಿರುವಾಗ ನೆಲವನ್ನು ಒರೆಸ್ತಾ ಇರಬೇಕಾದ್ರೆ ನೆಲವ ಇನ್ನೂ ಹಸಿಯಾಗೇ ಇರ್ತದೆ ರೀ. ಹಸಿಯಾಗಿ ಇದ್ದಾಗ ನಾವೇನು ಮಾಡ್ತೀವಿ ರೀ, ಅಡ್ಡಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ ರೀ. ಅಂದ್ರೆ ಅದು ಒರೆಸಿರುವಂಥ ನೆಲ ಇನ್ನೂ ಒಣಗಿರೋದಿಲ್ಲ ರೀ, ಹಸಿಯಾಗೇ ಇರ್ತದೆ ರೀ. ಸೊ ಆವಾಗ ನಾವೇನು ಮಾಡ್ತೀವಪ್ಪ ಅಂದ್ರೆ, ಏನೋ ಕೆಲಸ ಇರ್ತದೆ ರೀ ಅಥವಾ ಏನೋ ಒತ್ತಡ ಇರ್ತೈತಿ. ಸೊ ಹಾಗಾಗಿ ನಾವು ಅಡ್ಡಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ ರೀ. ಆವಾಗ ನಾವು ಏನು ಮಾಡ್ತೀವಪ್ಪ ಅಂದ್ರೆ, ಅದನ್ನು ಅಡ್ಡಾಡಿರುವಂಥ ಜಾಗವನ್ನು ಅಥವಾ ಹೆಜ್ಜೆ ಗುರುತುಗಳನ್ನ ನಾವು ಮತ್ತೆ ಕ್ಲೀನಾಗಿ ಮಾಡೋಕೆ ಹೋಗಲ್ಲ. ಅಂದ್ರೆ ಒರೆಸ್ಕೊಂಡು ಬರ್ತಾ ಇರ್ತೀವಿ. ಸೊ ಹಂಗೆ ತಿರ್ಗಾಡ್ಕೊತ ಹೋಗ್ತಿರ್ತಾರೆ, ನಾವು ಅದನ್ನು ಮುಂದಿಂದು ಭಾಗವನ್ನು ಒರೆಸ್ಕೊಂಡು ಹೋಗ್ತಾ ಇರ್ತೀವಿ. ಅದು ಹಿಂದೆ ಏನಾಗ್ತದಪ್ಪ ಅಂದ್ರೆ, ನಾವು ಅಡ್ಡಾಡಿರುವಂಥ ಹೆಜ್ಜೆ ಗುರುತುಗಳು ಅಲ್ಲಿ ಬಿದ್ದಿರ್ತಾವೆ ರೀ. ಈ ಒಂದು ಸಣ್ಣ ವಿಚಾರ ನಮ್ಗೆ ಇದುವರೆಗೂ ಗೊತ್ತಿರೋದಿಲ್ಲ ರೀ ಯಾರಿಗೂ. ಸೊ ದಯವಿಟ್ಟು ಇದನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂತಂದ್ರೆ ನೆಗೆಟಿವ್ ವನ್ನು ನಾವೇ ಆಹ್ವಾನ ಮಾಡ್ಕೊಂಡಂಗೆ ಆಗ್ತೈತೆ ರೀ. ನಮ್ಮ ಮನೆಯ ಅಭಿವೃದ್ಧಿಯನ್ನು ನಾವೇ ಹಾಳು ಮಾಡ್ಕೊಂಡಂಗೆ ಆಗ್ತದೆ ರೀ. ಸೊ ಯಾವಾಗಲೂ ಒಂದಿಷ್ಟು ಕ್ಲೀನಾಗಿ ಇರೋದನ್ನು ಅಥವಾ ಕ್ಲೀನ್ ಮಾಡ್ಕೊಳ್ಳೋದನ್ನು ನಾವು ಪಾಲಿಸ್ಕೊಂಡು ಬರ್ಬೇಕಾಗ್ತದೆ ರೀ. ಯಾಕಂತಂದ್ರೆ ನಿಮ್ಗೆ ಗೊತ್ತೈತೆ ರೀ, ಎಲ್ಲರ ಮನೆಯೊಳಗೆ ಗಲೀಜು ಅಲ್ಲಿ ಇಲ್ಲಿ ಬಿದ್ದ ಸಾಮಾನು ಬಿದ್ದಾಡೋದು ಇದನ್ನೆಲ್ಲ ನೋಡ್ಕೊಂಡು ಬಂದರೆ ಏನು ಅನಿಸ್ತೈತಿ ನಮ್ಗೆ ಮನುಷ್ಯರಿಗೇನ ಏನು ಅನಿಸ್ಬಿಡ್ತೈತೆ ರೀ, ಆ ಹೊಲಸು ನೋಡಿಕೊಂಡು ಅಯ್ಯೋ ಎಷ್ಟು ಗಲೀಜಾಗದಾರಲ್ಲ, ಎಷ್ಟು ಅಲ್ಲಿದಲ್ಲೇ ಸಾಮಾನು ಒಗ್ದಾರಲ್ಲ ಅಂತ ಹಿಂಗೆ ಅನ್ಸತ್ತೆ ರೀ. ಸೊ ಆ ದೇವಾನು ದೇವತೆಗಳು ಒಂದಿಷ್ಟು ಸ್ವಚ್ಛವಾಗಿರುವಂಥ ಮನೆಗಳಿಗೆ ಒಂದಿಷ್ಟು ಆಹ್ವಾನ ಕೊಡ್ತಾರಂಥೇಳಿ ನಾವು ನೀವು ಹೇಳಬಹುದು ರೀ. ಆದರೆ ಯಾರಿಗೂ ಪರ್ಟಿಕ್ಯುಲರ್ ಗೊತ್ತಿಲ್ಲ. ಸೊ ಇದನ್ನು ನಾವು ಮಾಡ್ಕೊಂಡು ಬರೋದ್ರಿಂದ ರೀ ಒಂದಿಷ್ಟು ನಮ್ಮ ಮನೆಯ ಏಳಿಗೆ ಅಭಿವೃದ್ಧಿ ಆಗ್ತದಂಥೇಳಿ ನಮ್ಮ ಹಿಂದಿನ ಕಾಲದ ಹಿರಿಯರು ಎಲ್ಲ ಮಾಡ್ಕೊಂಡು ಬಂದಾರೆ ರೀ. ನಿಮ್ಗೆ ಗೊತ್ತದ ರೀ, ಏನಪ್ಪ ಅಂತಂದ್ರೆ ಮೊದಲಿನ ಕಾಲದಲ್ಲೆಲ್ಲ ಏನಿತ್ತಪ್ಪ ಅಂದ್ರೆ ನೆಲ ಒರೆಸ್ಲಿಕ್ಕೆ ಈ ಥರ ಪರ್ಸಿ ಯಂತ್ರ ನಾವು ಹಾಕಿರುವಂಥ ಮನೆಯಲ್ಲಿ ಯಾರಿಗೂ ಸಗಣಿಯಿಂದನ ಮನೆಯನ್ನು ಕ್ಲೀನ್ ಮಾಡ್ತಿದ್ರು ರೀ. ಅವಾಗ ಮನೆಯನ್ನು ಆವಾಗ ಸಗಣಿಯಿಂದ ಕ್ಲೀನ್ ಮಾಡ್ಬೇಕಾದ್ರೆ ಹಸಿ ಇರುವಾಗಲೇ ಯಾರಾದರೂ ಅದ್ರ ಮೇಲೆ ಹೆಜ್ಜೆ ಗುರುತುಗಳು ಇಟ್ಟಿದ್ರೆ ಅದು ಪೂರ್ತಿ ಎಬ್ಸ್ಕೊಂಡು ಏಳ್ತಿತ್ತು ರೀ. ಅಂದ್ರೆ ಅದೆಲ್ಲ ಸಗಣಿಯಿಂದ ಮಾಡಿರುವಂಥದ್ದು ಏನಾಗ್ತಿತ್ತು ರೀ, ಮ್ಯಾಲೆ ಎದ್ದು ಬಿಡ್ತಿತ್ತು ಅದು ಕಾಲಿಗೆ ಅಂಟ್ಕೊಂಡು. ಸೊ ಈ ರೀತಿಯಿಂದ ಅದು ಅವ್ರು ಮೊದಲಿಂದ ಏನು ಮಾಡ್ಕೊಂಡು ಬಂದಾರಂದ್ರೆ ಅದು ಒಣಗೋತಕ ಯಾರೂ ಅಡ್ಡಾಡ್ತಿರ್ಲಿಲ್ಲ, ಅದು ಕ್ಲೀನಾಗಿ ಕಾಣಿಸ್ತಿತ್ತು. ಸೊ ಮೊದಲಿಂದ ಏನು ಮಾಡ್ಕೊಂಡು ಬಂದಾರಲ್ರಿ, ಅದೆಲ್ಲ ಒಂದು ನಮ್ಮ ಒಳ್ಳೆಯ ಅಭಿವೃದ್ಧಿಗೆ ಅಥವಾ ನಮ್ಮ ಮನೆಯ ಒಂದು ಒಳ್ಳೆಯ ಕೆಲ್ಸಕ್ಕನ ಯೂಸ್ ಆಗ್ತದೆ ರೀ. ಸೊ ಹೀಗಾಗಿ ನಿಮಗೆ ಗೊತ್ತದ ರೀ, ಅದಕ್ಕೆ ನೀವು ತಿಳಿದು ತಿಳಿದು ಈ ತಪ್ಪನ್ನ ಮಾಡ್ಲಿಕ್ಕೆ ಹೋಗಬೇಡ್ರಿ. ಸಣ್ಣ ಸಣ್ಣ ಪುಟ್ಟ ಪುಟ್ಟ ವಿಷಯಗಳೇ ನಮ್ಮ ಮನೆಗೆ ಅಭಿವೃದ್ಧಿ ಅಥವಾ ಏಳಿಗೆಯನ್ನು ತರ್ತಾ ಇರ್ತಾವ್ರೆ. ನಾವು ಅದರಲ್ಲಿ ಒಂದಿಷ್ಟು ಕೇರ್ ಮಾಡಿಕೊಂಡು ನಾವು ಒಂದಿಷ್ಟು ಪಾಲನೆಯನ್ನು ಮಾಡ್ಕೊಂಡು ಬರೋದ್ರಿಂದ ನಮ್ಮ ಮನೆಯ ಅಭಿವೃದ್ಧಿ ಏಳಿಗೆ ನಮ್ಮ ಕೈಯಾಗಿರ್ತದೆ ರೀ. ಸೊ ನನಗೆ ಗೊತ್ತಿರುವಂಥ ವಿಷಯಗಳು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತಿನ ವ್ಲಾಗ್ ಮತ್ತು ಮುಂದಿನ ವ್ಲಾಗ್ ಸಿಗ್ತೀನಿ ರೀ. ಬಾಯ್ ರೀ.